ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮತ್ತೆ ಮತ್ತೆ ಪದೇ ಪದೇ ಅದೇ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ, ವಿವಾದ ಮಾಡ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್ ಅವರ ಪಟಾಲಂನವರು. ಏನು ವಿಷಯ? ಸಂಜಯ್ ಸಿಂಗ್ ಅವರು ಭಾನುವಾರ ದಿವಸ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಮಾಡಿ ಹೇಳ್ತಾರೆ, ಅರವಿಂದ್ ಕೇಜ್ರಿವಾಲ್ ಅವರ ತೂಕ ಇಳಿತಾ ಇದೆ, ಎಂಟು ಕೆ ಜಿಯಷ್ಟು ತೂಕವನ್ನು ಕಳ್ಕೊಂಡಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಅವರು. ಅವರ ಹತ್ಯೆ ಮಾಡುವಂಥ ಸಂಚನ್ನು ಎನ್ ಡಿ ಎ ಸರ್ಕಾರ ಮಾಡ್ತಾ ಇದೆ, ಮೋದಿ ಸರ್ಕಾರ ಮಾಡ್ತಾ ಇದೆ. ಈ ರೀತಿಯಾಗಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ಈ ರೀತಿಯ ಮಾತುಗಳನ್ನು ನೀವು ಯಾವಾಗ ಕೇಳಿದ್ರಿ? ಯಾವಾಗ ನಾವು ನೀವು ಈ ವಿಷಯವನ್ನು ಕೇಳಿದ್ವಿ ಅಂದರೆ, ಯಾವಾಗ ಮಾರ್ಚ್ ಇಪ್ಪತ್ತೊಂದಕ್ಕೆ ಇವರನ್ನು ಬಂಧಿಸಲಾಗುತ್ತೋ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ, ಅದಾಗಿ ಒಂದು ವಾರದ ನಂತರ AtishiMarlena ಅವರು ಪತ್ರಿಕಾಗೋಷ್ಠಿ ಮಾಡ್ತಾರೆ, SaurabhBharadwaj ಪತ್ರಿಕಾಗೋಷ್ಠಿ ಮಾಡ್ತಾರೆ. ಜೈಲಿನಲ್ಲಿ ಅವರನ್ನು ಚೆನ್ನಾಗಿ ನೋಡ್ಕೋತಾ ಇಲ್ಲ, ಅವರ ಹತ್ಯೆಗೆ ಸಂಚು ನಡೀತಾ ಇದೆ, ಈ ರೀತಿ ಪದೇ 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 ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದಾದಮೇಲೆ All India Institute of Medical ಸೈನ್ಸ್ನ ತಜ್ಞರ ಸಮಿತಿಯನ್ನು ನೇಮಿಸಲಾಗುತ್ತೆ. ತದನಂತರ ಇವರಿಗೆ ಜಾಮೀನು ಸಿಗುತ್ತೆ, ಹೊರಗೆ ಬರ್ತಾರೆ. ಮುಂದೆ ಇದರ ಕುರಿತು ಯಾವುದೇ ಪ್ರಸ್ತಾಪ ಆಗೋದೇ ಇಲ್ಲ. ಯಾಕೋ ಆಮ್ ಆದ್ಮಿ ಪಕ್ಷದವರು ಸೈಲೆಂಟ್ ಆಗಿಬಿಟ್ರಲ್ಲ ಅಂತ ನೋಡುವಾಗ ಮತ್ತೆ ಈಗ ಅದೇ ವಿಚಾರವನ್ನು ಪ್ರಸ್ತಾಪಕ್ಕೆ ತಂದಿದ್ದಾರೆ, ವಿವಾದವನ್ನು ಉಂಟು ಮಾಡಿದ್ದಾರೆ. ಇವತ್ತು ನಾವು ಚರ್ಚೆ ಮಾಡ್ತಾ ಇರುವ ವಿಷಯವೇನು? ಇವತ್ತು ನಾವು ನೀವು ಚರ್ಚೆ ಮಾಡ್ತಾ ಇರುವ ವಿಷಯ, ನಿಜವಾಗಿಯೂ ತಿಹಾರ್ ಜೈಲಿನಲ್ಲಿ ಇರುವಂಥ ಸೌಲಭ್ಯಗಳೇನು? ನಿಜಕ್ಕೂ ಆ ರೀತಿಯದಾದಂಥ ನಿರ್ಲಕ್ಷ್ಯವನ್ನು ಮಾಡಲಿಕ್ಕೆ ಸಾಧ್ಯವಾ? ಇದರ ಕುರಿತು ನಾವು ನೀವು ಮಾತನಾಡೋಣ, ಅಥೆಂಟಿಕ್ ಆಗಿ ಮಾತನಾಡೋಣ. ಮೊದಲನೇದಾಗಿ ದಿಲ್ಲಿಯಲ್ಲಿರುವಂಥ ತಿಹಾರ್ ಜೈಲ್ ಏನಿದೆ ಅದು ಕೇಂದ್ರ ಕಾರಾಗೃಹ, ಅದು ದಿಲ್ಲಿಯ ಸರ್ಕಾರದ ಅಧೀನಕ್ಕೆ ಒಳಪಟ್ಟಿದೆ. ಅಂದರೆ ಆಮ್ ಆದ್ಮಿ ಪಕ್ಷದ ಸರ್ಕಾರಕ್ಕೆ ಒಳಪಟ್ಟಂಥ ಇಲಾಖೆ ಅದು. ಆ ಇಲಾಖೆಯಲ್ಲಿ ಒಂದು ಜೈಲ್ ಮ್ಯಾನ್ಯುವಲ್ ಅಂತ ಇರುತ್ತೆ, ಅಲ್ಲಿಯ ನಡಾವಳಿಗಳ ಕುರಿತು ಇರುವಂಥ ಒಂದು ಪುಸ್ತಕ. ಆ ಪುಸ್ತಕದಲ್ಲಿ ಒಟ್ಟು ಐದು ನೂರ ಹದಿನೈದು ಪುಟಗಳಿದ್ದಾವೆ. ಆ ಐದು ನೂರ ಹದಿನೈದು ಪುಟಗಳಲ್ಲಿ ಮೂವತ್ತೈದು ಪುಟಗಳನ್ನು ಕೇವಲ ಮತ್ತು ಕೇವಲ ಒಳಗಡೆ ಇರುವಂಥ ಖೈದಿಗಳೇನಿದಾರಲ್ಲ ಅವ್ರ ಕುರಿತಾದಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ನಡಾವಳಿಗಳನ್ನು ಬರೆಯಲಾಗಿದೆ ಮ್ಯಾನ್ಯುವಲ್ನಲ್ಲಿ. ಪುಟ ನಂಬರ್ ಒಂದು ನೂರ ಐವತ್ತರಿಂದ ಪುಟದ ಸಂಖ್ಯೆ ಒಂದು ನೂರ ಎಂಬತ್ತ ನಾಲ್ಕರವರೆಗೂ, one fifty to one eighty four, ಮೂವತ್ತೈದು ಪುಟ ಕೇವಲ ಮತ್ತು ಕೇವಲ ಹೇಗೆ ನೋಡ್ಕೋಬೇಕು ಜೈಲಿನಲ್ಲಿರುವಂಥ ಖೈದಿಗಳನ್ನ. ಇದನ್ನು ತಿದ್ದುಪಡಿ ಮಾಡಲಾಯಿತು ಎರಡು ಸಾವಿರದ ಹದಿನೆಂಟರಲ್ಲಿ. ಎರಡು ಸಾವಿರದ ಹದಿನೆಂಟರಲ್ಲಿ ಯಾರ ಸರ್ಕಾರ ಇತ್ತು?
ಆಮ್ ಆದ್ಮಿ ಪಕ್ಷದ ಸರ್ಕಾರ ಇತ್ತು. ಅವಾಗ ಜೈಲು ಸಚಿವರು ಯಾರಿದ್ರು, ಬಂದಿಖಾನೆ ಸಚಿವರು ಯಾರಿದ್ರು? ಈಗ ಜೈಲಿನ ಒಳಗಡೆ ಇರುವಂಥ ಸತ್ಯೇಂದ್ರ ಜೈನ್ ಆವಾಗ ಬಂದಿಖಾನೆ ಸಚಿವರಾಗಿದ್ದರು. ಮುಖ್ಯಮಂತ್ರಿ ಯಾರಿದ್ರು? ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಇದ್ದರು. ಇವರೇ ಈ ಜೈಲ್ ಮ್ಯಾನ್ಯುವಲ್ಗೆ ತಿದ್ದುಪಡಿಯನ್ನು ಕೂಡ ಆ ಸಂದರ್ಭದಲ್ಲಿ ತಂದಿದ್ದಾರೆ. ಒಂದನೇ ಪಾಯಿಂಟ್. ಎರಡನೇ ವಿಚಾರವನ್ನು ಮಾತನಾಡೋಣ. ಎರಡನೇ ವಿಚಾರ, ಹಾಗಾದರೆ ಒಳಗಡೆ ಇರುವಂಥ ಸೌಲಭ್ಯಗಳೇನು, ಇಲ್ಲಿರುವಂಥ ಹೆಲ್ತ್ ಕೇರ್ ಏನು? ಮೊದಲನೇದಾಗಿ ಇಲ್ಲಿ ಐವತ್ತು ಬೆಡ್ಗಳ ಒಂದು ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆ ಇದೆ. ಆ ಆಸ್ಪತ್ರೆಯ ಒಳಗಡೆ ನುರಿತ ವೈದ್ಯರ ತಂಡ ಇದೆ. ಅದರ ಜೊತೆಗೆ ಪ್ಯಾರಾಮೆಡಿಕಲ್ ಸ್ಟಾಫ್ ಇದೆ, ನರ್ಸಿಂಗ್ ಸ್ಟಾಫ್ ಇದೆ. ಇಷ್ಟೇ ಅಲ್ಲ, ಇದರ ಜೊತೆ ಒಬ್ಬ ರೆಸಿಡೆಂಟ್ ಮೆಡಿಕಲ್ ಆಫೀಸರ್ ಕೂಡ ಅಲ್ಲಿರ್ತಾರೆ. ಇದಷ್ಟೇ ಅಲ್ಲ, ಅಲ್ಲಿ ಎಕ್ಸ್ರೇ ಸೌಲಭ್ಯ ಇದೆ. ಜೊತೆಗೆ ಅಲ್ಲಿ ಲ್ಯಾಬೊರೇಟರಿ ಫೆಸಿಲಿಟಿ ಇದೆ. ಯಾರ್ದಾದ್ರೂ ರಕ್ತ ಪರೀಕ್ಷಣೆ ಮಾಡಬೇಕು ಅಂದ್ರೆ ಅವ್ರನ್ನ ಮತ್ತೆ ಕರ್ಕೊಂಡು ಹೊರಗಡೆ ಹೋಗಬೇಕಾದಂಥ ಅಗತ್ಯ ಬೇಡ ಅಂಥೇಳಿ ಒಳಗಡೆನೇ ಸುಸಜ್ಜಿತವಾದಂಥ ಒಂದು ಲ್ಯಾಬೊರೇಟರಿಯನ್ನು ಮಾಡಲಾಗಿದೆ. ಇದರ ಜೊತೆಗೆ ಡೆಂಟಲ್ ಸೆಕ್ಷನ್ ಇದೆ. ಯಾರಾದರೂ ಹಲ್ಲಿನ ಸಮಸ್ಯೆ ಉಂಟಾದರೆ ಇರುವಂಥ ಕೈದಿಗಳಲ್ಲಿ ಅವರಿಗೆ ಬೇಕಾದಂಥ ಶುಶ್ರೂಷೆಗೆ ಮತ್ತೆ ಹೊರಗಡೆ ಹೋಗಿ ಕರ್ಕೊಂಡ್ಬರುವಂಥ ಇದು ವ್ಯವಸ್ಥೆ ಇರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಡೆಂಟಿಸ್ಟ್ ಮತ್ತು ಡೆಂಟಲ್ ಕೇರ್ ಯೂನಿಟನ್ನು ಅಲ್ಲಿ ಮಾಡಲಾಗಿದೆ. I care unit ಇದೆ ಮತ್ತು ಮೈನರ್ ಆಪರೇಷನ್ ಮಾಡುವಂಥ ಆಪರೇಷನ್ ಥಿಯೇಟರ್ ಒಳಗಡೆ ಇದೆ. ಇಷ್ಟೆಲ್ಲ ಸಾಲದೆಂಬಂತೆ ಎರಡು ಆಂಬ್ಯುಲೆನ್ಸ್ಗಳಿದ್ದಾವೆ, ಇನ್ನೆರಡು ಸುಸಜ್ಜಿತ ಆಂಬ್ಯುಲೆನ್ಸ್ಗಳಿದ್ದಾವೆ. ಬೈ ಚಾನ್ಸ್ ಯಾರಿಗಾದರೂ ಹಾರ್ಟ್ ಅಟ್ಯಾಕ್ ಆಗಿಬಿಟ್ರೆ ತಕ್ಷಣ ಅವ್ರಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಬೇಕಾದಂಥ ಸುಸಜ್ಜಿತವಾದ, ಅಂದರೆ ಅವ್ರಿಗೆ ಬೇಕಾದಂಥ ಆಕ್ಸಿಜನ್ ಕೊಡುವಂಥ ಬೇರೆ ಬೇರೆ ಸೌಲಭ್ಯ ಇರುವಂಥ, ಒಬ್ಬ ಹೃದಯ ರೋಗಿಗೆ ಬೇಕಾದಂಥ ಪರಿಕರಗಳಿರುವಂಥ ಸುಸಜ್ಜಿತವಾದಂಥ ಇನ್ನೆರಡು ಆಂಬ್ಯುಲೆನ್ಸ್ಗಳನ್ನು ಹೊಂದಿದೆ. ಒಟ್ಟು ನಾಲ್ಕು ಆಂಬ್ಯುಲೆನ್ಸ್ಗಳಿದ್ದಾವೆ. ಇನ್ನು ಅಲ್ಲಿರುವಂಥ ವೈದ್ಯರ ಕೆಲಸ ಏನು? ವೈದ್ಯರು ರೊಟೀನಾಗಿ ಎಲ್ಲ ಕೈದಿಗಳನ್ನು ಪರೀಕ್ಷಣೆ ಮಾಡಬೇಕು. ಎರಡನೇದು, ಯಾರ್ಯಾರು ಪೇಷಂಟ್ಗಳಿದ್ದಾರೆ ಆ ಪೇಷಂಟ್ಗಳ ಶುಶ್ರೂಷೆ ಆಗಿರುವಂಥ ದಾಖಲೆಯನ್ನು ಇಡಬೇಕು. ಒಬ್ಬ ಖೈದಿ ಒಳಗಡೆ ಬಂದ ತಕ್ಷಣ ಆತನ ತೂಕವನ್ನು ಅದರಲ್ಲಿ ನಮೂದಿಸಬೇಕು. ತೂಕ ಕಡಿಮೆಯಾದ ಸಂದರ್ಭದಲ್ಲಿ ಯಾಕೆ ತೂಕ ಕಡಿಮೆ ಆಗಿದೆ ಅಂತ ರಿಮಾರ್ಕನ್ನು ಬರಿಬೇಕು. ಇರುವಂಥ ರೋಗಿಗಳಲ್ಲಿ ಯಾರಿಗಾದರೂ ಸಾಂಕ್ರಾಮಿಕ ರೋಗ ಇದೆಯಾ ಅಂತ ನೋಡ್ಕೋಬೇಕು. ಹಾಗೆ ಸಾಂಕ್ರಾಮಿಕ ರೋಗ ಇದ್ದಂಥ ಸಂದರ್ಭದಲ್ಲಿ ಅವರನ್ನು ಐಸೋಲೇಷನ್ ಯೂನಿಟ್ಗೆ ಕಳಿಸಬೇಕು. ವೃದ್ಧರಿದ್ದರೆ ಯಾರಿಗೆ ಅಲ್ಲಿಗೆ ಬಂದು ಚೆಕಪ್ ಮಾಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂಥವರಿದ್ದರೆ ಅವರದೇ ಬ್ಯಾರಕ್ಕಿಗೆ ಹೋಗಿ ಅವರ ಪರೀಕ್ಷಣೆಯನ್ನು ಮಾಡಬೇಕು. ಸಕ್ಕರೆ ರೋಗಿ ಇದ್ದರೆ, ಬ್ಲಡ್ ಪ್ರೆಷರ್ ಪೇಷಂಟ್ ಇದ್ದರೆ ಆತನ ರಕ್ತದ ಒತ್ತಡವನ್ನು ನಿಯಮಿತವಾಗಿ ನೋಡಬೇಕು ಮತ್ತು ಅದನ್ನು ಎಂಟ್ರಿ ಮಾಡಬೇಕು.
ಒಬ್ಬ ಖೈದಿ ಅಥವಾ ಪೇಷಂಟ್ ಅಂತಾನೆ, ಒಳಗಡೆ ಇರೋರು ಇನ್ ಪೇಷಂಟ್ಸ್, ಪೇಷಂಟ್ನ ತೂಕ ಕಡಿಮೆ ಆದರೆ ತೂಕ ಯಾಕೆ ಕಡಿಮೆ ಆಗಿದೆ ಅನ್ನೋದರ ಕುರಿತು ದಾಖಲೆಗಳನ್ನು ಇಡಬೇಕಾಗತ್ತೆ ಮತ್ತು ಆತನನ್ನು ಹೊರಗಡೆ ಕರ್ಕೊಂಡೋಗಿ ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಚಿಕಿತ್ಸೆಯನ್ನು ಕೊಡಿಸ್ಬೇಕಾಗತ್ತೆ. ಇಷ್ಟೇ ಅಲ್ಲದೆ ವಿ ಐ ಪಿ ಪೇಷಂಟ್ ಅಂತ ಬರ್ತಾರೆ. ದಿಲ್ಲಿಯ ತಿಹಾರ್ ಜೈಲಿನಲ್ಲಿರುವಂಥ ವಿಶೇಷ ಸೌಲಭ್ಯ ಏನಪ್ಪ ಅಂದರೆ ಅಲ್ಲಿರುವಂಥ ಕೆಲವರು ವಿಚಾರಣಾಧೀನ ಕೈದಿಗಳು ವಿ ಐ ಪಿಗಳಿರ್ತಾರೆ. ಈಗ ಉದಾಹರಣೆಗೆ ಅರವಿಂದ್ ಕೇಜ್ರಿವಾಲ್ ಅವರು ಆಮ್ ಆದ್ಮಿ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಹೇಳ್ಕೊಂಡ್ರು ಕೂಡ ಅವರೊಬ್ಬ ಮುಖ್ಯಮಂತ್ರಿ ಆಗಿರೋದ್ರಿಂದ ಅವರು ವಿ ಐ ಪಿ ಅಂತ ಕನ್ಸಿಡರ್ ಮಾಡಲಾಗತ್ತೆ. ಅವರಿಗಾಗಿ ವಿಶೇಷವಾದಂಥ ಸೌಲಭ್ಯಗಳನ್ನು ಕೊಡಲಾಗತ್ತೆ. ಹಾಗೆ ಕೊಟ್ಟಂಥ ಸಂದರ್ಭದಲ್ಲಿ ಅವರಿಗೆ ಫಿಸಿಯೋಥೆರಪಿ ಬೇಕಾದಂಥ ಸಂದರ್ಭದಲ್ಲಿ ಫಿಸಿಯೋಥೆರಪಿಯನ್ನು ಕೊಡುವಂಥ ಸೌಲಭ್ಯ ಇರುತ್ತೆ. ಒಂದಷ್ಟು ಜನ ಯಾರಾದರೂ ಕುಡುಕರು ಅಲ್ಲಿ ಖೈದಿಗಳಾಗಿ ಬಂದಿರ್ತಾರೆ, ಅವ್ರಿಗೆ ಇನ್ನಿಲ್ಲದ ಹಾಗೆ ಸಿಂಪ್ಟಮ್ಸ್ಗಳು ಬರ್ಲಿಕ್ಕೆ ಶುರು ಆಗ್ತವೆ. ಅಂಥವ್ರಿಗೋಸ್ಕರ ಡಿಟಾಕ್ಸಿಫಿಕೇಷನ್ ಫೆಸಿಲಿಟಿ ಅಂತ ಇದೆ, ಆ ಡಿಟಾಕ್ಸಿಫಿಕೇಷನ್ ಮಾಡಲಾಗತ್ತೆ. ಇನ್ನು ಕೆಲವೊಬ್ಬರು ಹುಚ್ಚು ಹುಚ್ಚನ ಹಾಗೆ ಬಿಹೇವ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಮನೆಯಿಂದ ಬಂದಿರ್ತಾರೆ, ತಡ್ಕೊಳಿಕ್ಕಾಗಲ್ಲ, ಕೂಗಾಡ್ಲಿಕ್ಕೆ ಶುರು ಮಾಡ್ತಾರೆ, ಅರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ, ಅವರ ಮಾನಸಿಕ ಸ್ಥಿತಿಯಲ್ಲಿ ಏರಿಳಿತ ಉಂಟಾಗತ್ತೆ. ಅಂಥವ್ರಿಗೋಸ್ಕರ ಸೈಕಿಯಾಟ್ರಿ ಯೂನಿಟನ್ನು ಮಾಡಲಾಗಿದೆ. ಅದಕ್ಕೋಸ್ಕರ ಕನ್ಸಲ್ಟೇಷನ್ಗೆ ವೈದ್ಯರುಗಳು ಬರ್ತಾರೆ. ಇದರ ಮಧ್ಯೆ ಇನ್ನೂ ಒಂದು ವಿಶೇಷ ಹೇಳ್ತೇನೆ ನಿಮಗೆ. ಅಪ್ಪಿತಪ್ಪಿ ಯಾವುದಾದ್ರೂ ಒಬ್ಬ ಜೈಲು ಖೈದಿ ವಯಸ್ಸಾಗಿದೆಯೋ ಕಾಯಿಲೆಯಿಂದನೋ ನಿಧನರಾದಂಥ ಸಂದರ್ಭದಲ್ಲಿ ನಿಧನರಾದ ಸಂದರ್ಭದಲ್ಲಿ ಆತನ ಸಾವಿಗೆ ಕಾರಣವನ್ನು ಸಂಪೂರ್ಣವಾಗಿ ಡಿಟೇಲ್ ಆಗಿ ಬರೆಯಬೇಕಾಗತ್ತೆ. ಅದನ್ನು ಹೋಮ್ ಸೆಕ್ರೆಟರಿ ಕಳಿಸ್ಬೇಕಾಗತ್ತೆ, ರಿಜಿಸ್ಟ್ರಾರ್ ಜನರಲ್ ಕೋರ್ಟ್ನಲ್ಲಿ, ಯಾಕೆಂದರೆ ಈತ ಕೋರ್ಟಿನಿಂದ ಜೈಲಿನ ಶಿಕ್ಷೆಗೆ ಒಳಗಾಗಿದ್ದರಿಂದ ರಿಜಿಸ್ಟ್ರಾರ್ ಜನರಲ್ ಕಳಿಸ್ಬೇಕಾಗತ್ತೆ. ಜೊತೆಗೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟಿಗೆ ಅದರ ಕಾಪಿಯನ್ನು ಕಳಿಸ್ಬೇಕಾಗತ್ತೆ, ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಮಾಹಿತಿಯನ್ನು ಕೊಡಬೇಕಾಗತ್ತೆ, ಹ್ಯೂಮನ್ ರೈಟ್ ಕಮಿಷನ್ಗೆ ಇದರ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಜೊತೆಗೆ ಲೆಫ್ಟಿನೆಂಟ್ ಜನರಲ್ ಇದ್ದಾರಲ್ಲ ಅಲ್ಲಿ, ಅವರಿಗೆ ಇದರದ್ದು ಒಂದು ಕಾಪಿ ಹೋಗುತ್ತೆ. ಇದರ ಸಂಪೂರ್ಣವಾದ ಮಾಹಿತಿಯನ್ನು ರೆಸಿಡೆಂಟ್ ಮೆಡಿಕಲ್ ಆಫೀಸರ್ ಅವರು ರಿಮಾರ್ಕ್ ಹಾಕುವ ಮೂಲಕ, ಸಹಿ ಹಾಕುವ ಮೂಲಕ ಅದನ್ನು ತಮ್ಮ ಬಳಿ ಇಟ್ಕೊಂಡಿರ್ತಾರೆ. ಒಬ್ಬ ಪೆ ಖೈದಿ ಜೈಲಿಗೆ ಬಂದ ತಕ್ಷಣ ಆತನ ಒಂದು ಲೋ ಬಿ ಎಮ್ I ಇತ್ತು ಅಂತ ತಿಳ್ಕೊಳ್ಳಿ, ಬಾಡಿ ಮಾಸ್ ಇಂಡೆಕ್ಸ್ ಅಂತ ಏನು ಕರೀತಾರೆ. ಹಾಗಿದ್ದ ಸಂದರ್ಭದಲ್ಲಿ ಯಾಕೆ ಈತನಿಗೆ ಕಡಿಮೆಯಾಗಿದೆ ಅನ್ನುವಂಥ ಪರಿವೀಕ್ಷಣೆ ಮಾಡಿ ಆತನಿಗೆ ಬೇಕಾದಂಥ ಎಲ್ಲ ರೀತಿಯಂಥ ಸವಲತ್ತುಗಳನ್ನು ಕೊಡಲಾಗತ್ತೆ. ಇದೆಲ್ಲದರ ಜೊತೆಗೆ ರೆಸಿಡೆಂಟ್ ಮೆಡಿಕಲ್ ಆಫೀಸರ್ ಮತ್ತು ಉಳಿದ ಸಿಬ್ಬಂದಿಗಳೇನಿದ್ದಾರೆ ಅವರು ನಿಯಮಿತವಾಗಿ ಬ ಒಳಗಡೆ ಇರುವಂಥ ಖೈದಿಗಳು ಸ್ನಾನ ಮಾಡ್ಕೋತಾ ಇದ್ದಾರೋ ಅನ್ನೋ ಚೆಕ್ ಮಾಡ್ತಾರೆ. ನೈರ್ಮಲ್ಯವನ್ನು ಗಮನಿಸಲಾಗತ್ತೆ, ಬ್ಯಾರಕ್ನ ನೈರ್ಮಲ್ಯವನ್ನು ನೋಡಲಾಗತ್ತೆ, ಕೈದಿಗಳ ಉಳಿದ ಎಲ್ಲ ರೀತಿಯ ಶುಚಿತ್ವವನ್ನು ಪರಿಗಣಿಸಲಾಗತ್ತೆ, ಕಿಟಕಿಯ ಬಾಗಿಲುಗಳನ್ನು ತೆರೆದಿದ್ದಾರೋ ಇಲ್ಲೋ ನೋಡಲಾಗತ್ತೆ, ಜೈಲಿನ ಒಳಗಡೆ ಇರುವಂಥ ಡ್ರೈನೇಜ್ ಸಿಸ್ಟಮ್ ಸರಿಯಾಗಿದೆಯೋ ಇಲ್ಲೋ ನೋಡಲಾಗತ್ತೆ. ಏಕೆಂದರೆ ಎಷ್ಟೋ ಸಲ ನೀರು ನೀರು ಕುಡಿದು ಭೇದಿ ಆಗುವಂಥ, ವಾಂತಿ ಆಗುವಂಥ, ಆಮಶಂಕೆ ಆಗುವಂಥ ಸಾಧ್ಯತೆ ಇರುತ್ತೆ ಅಂತ ಸಂಪೂರ್ಣವಾಗಿ ಆ ಆವರಣ ಏನಿದೆ ಆರೋಗ್ಯಕರವಾಗಿದೆ, ನೈರ್ಮಲ್ಯವನ್ನು ಹೊಂದಿದೆ ಅನ್ನುವುದನ್ನು ನೋಡಬೇಕಾದಂಥ ಕಡ್ಡಾಯವಾದಂಥ ನಿಬಂಧನೆಗಳನ್ನು, ನಡಾವಳಿಗಳನ್ನು ಅದರಲ್ಲಿ ಬರೆಯಲಾಗಿದೆ. ಅಂದರೆ ಅರವಿಂದ್ ಕೇಜ್ರಿವಾಲ್ ಅವರು ಹೋಗಿರೋದು ಇದೆಲ್ಲ ಯಾಕಿಷ್ಟು ಮಾಡ್ತಾರೆ ಯಾಕಿಷ್ಟು ಮಾಡ್ತಾರೆ ಅಂದರೆ ಒಳಗಡೆ ಇರೋರು ಮನುಷ್ಯರು ಅನ್ನುವಂಥ ಕಾರಣಕ್ಕೋಸ್ಕರ.
ಯಾವುದೋ ಸಂದರ್ಭದಲ್ಲಿ ತಪ್ಪು ಮಾಡಿದ್ದಾರೆ, ಆ ಅಪರಾಧ ಎಸಗಿದ್ದಕ್ಕಾಗಿ ಇವರಿಗೆ ಶಿಕ್ಷೆಯನ್ನು ಕೊಡಲಾಗ್ತಾ ಇದೆ. ಹಾಗಂತ ಹೇಳಿ ಇವ್ರನ್ನ ಮೃಗ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇವರು ಕೂಡ ಮನುಷ್ಯರು, ಇವ್ರಿಗೂ ಮನ ಇವರಿಗೆ ಬದುಕುವ ಹಕ್ಕಿದೆ. ಆ ಬದುಕುವ ಹಕ್ಕಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಆಯಾ ಸರ್ಕಾರಗಳು ಆಯಾ ಜೈಲುಗಳಿಗೆ ನೀಡಬೇಕಾಗತ್ತೆ. ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯದಾದಂಥ ಫಂಡ್ಗಳನ್ನು ಕೊಡಬೇಕಾಗತ್ತೆ. ಇದನ್ನು ಜೈಲು ಅಧೀಕ್ಷಕರ ಅಡಿಯಲ್ಲಿ ಇವೆಲ್ಲವನ್ನು ನೋಡ್ಕೊಳ್ಳಲಾಗತ್ತೆ. ಈಗ ಹೇಳಿ ನನಗೆ, ಸಂಜಯ್ ಸಿಂಗ್ ಇದ್ದಾರಲ್ಲ, ಪತ್ರಿಕಾಗೋಷ್ಠಿ ಮಾಡಿ ಅರವಿಂದ್ ಕೇಜ್ರಿವಾಲ್ ಅವ್ರದ್ದು ಎಂಟು ಕೆ ಜಿ ವೇಟ್ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ನಿಜವಾ ಸುಳ್ಳ ಅನ್ನೋದನ್ನು ನೀವು ತೀರ್ಮಾನ ಮಾಡಿ. ಒಂದನೇದು. ಎರಡನೇದ್ದು, ಈತನ ತೂಕ ಕಡಿಮೆಯಾಗಿದೆ ಅಂತ ನಾವು ಇಟ್ಕೊಳ್ಳೋಣ. ಇಟ್ಕೊಂಡಂಥ ಸಂದರ್ಭದಲ್ಲಿ ಸಂಜಯ್ ಸಿಂಗ್ ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ಮಾಡಬೇಕಾದಂಥ ಕೆಲಸ ಏನು? ಅಲ್ಲಿ ಅಲ್ಲಿ ಅದಕ್ಕೊಬ್ಬ ಸಚಿವ ಅಂತ ಇದ್ದಾರೆ ಈಗ, ಸೌರಭ್ ಭಾರದ್ವಾಜ್ ಅಂತೇಳಿ. ಅವರು ಇಡೀ ಜೈಲಿನ ವ್ಯವಸ್ಥೆಯನ್ನು ತನಿಖೆಗೆ ಒಳಪಡಿಸಲಿಕ್ಕೆ ಅವ್ರಿಗೆ ಸಂಪೂರ್ಣವಾದಂಥ ಅಧಿಕಾರ ಇರುತ್ತೆ. ಹಾಗೆ ಮಾಡುವ ಮೂಲಕ ಅರವಿಂದ್ ಕೇಜ್ರಿವಾಲ್ಗಷ್ಟೇ ಅಲ್ಲ, ಬೇರೆ ಯಾವುದೇ ಖೈದಿಗೆ ಕೂಡ ಅನ್ಯಾಯ ಆಗಿದ್ದರೆ ಆತನ ಆರೋಗ್ಯದ ಕುರಿತು ಏರುಪೇರಾಗುವಂಥ ಸಾಧ್ಯತೆ ಇದ್ದು ಅದನ್ನು ನಿರ್ಧಾರ ಅದನ್ನು ಕಡೆಗಣಿಸಿದ್ದ, ತಾತ್ಸಾರ ಮಾಡಿದ್ದಂಥ ಸಂದರ್ಭದಲ್ಲಿ ಅವರ ಮೇಲೆ ಕ್ರಮ ಕೈಗೊಳ್ಳುವ ಸಂಪೂರ್ಣ ಅಧಿಕಾರ ಅಲ್ಲಿ ಬಂದಿಖಾನೆ ಸಚಿವಗಿರುತ್ತೆ. ಒಬ್ಬ ಸಂಜಯ್ ಸಿಂಗ್ ಅಧಿಕಾರವನ್ನು ಇಟ್ಟುಕೊಂಡಂಥ ಪಕ್ಷದಲ್ಲಿದ್ದು ಈ ರೀತಿ ಜೈಲಿನಲ್ಲಿ ಆಗುವಂಥ ವ್ಯತ್ಯಾಸಗಳಾಗಿದ್ದರೆ ಅದನ್ನು ಪರಿಶೀಲಿಸುವ ಬದಲಾಗಿ ಪತ್ರಿಕಾಗೋಷ್ಠಿ ಮಾಡುವ ಮೂಲಕ ಇವರು ಪಡೆಯುವಂಥ ಲಾಭ ಏನು? ಉದ್ದೇಶ ಭಾಳ ಸ್ಪಷ್ಟವಾಗಿದ್ದು, ಉದ್ದೇಶ ಅಲ್ಲ ಇದು ದುರುದ್ದೇಶ. ಏನು ಅಂದರೆ ಜನರಿಂದ ಅನುಕಂಪವನ್ನು ಗಿಟ್ಟಿಸಬೇಕು ಅನ್ನುವಂಥ ಏಕಮೇವ ಗುರಿ ಒಂದು. ಎರಡನೇದು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನು ಇವ್ರ ಮೇಲೆ ಚಾರ್ಜ್ ಶೀಟ್ ಹಾಕಿದೆ, ಆ ಸಂದರ್ಭದಲ್ಲಿ ಇವರಿಗೆ ಜಾಮೀನನ್ನು ಕೋರ್ಟ್ ಕೊಟ್ಟಿದೆ. ಸಿ ಬಿ ಐ ಅವರ ಕಸ್ಟಡಿ ಅವಧಿ ಇದೆ, ಅದು ಮುಂದುವರೆದು ಇಪ್ಪತ್ತೈದನೇ ತಾರೀಕುವರೆಗೆ ಆಗಿದೆಯಲ್ಲ, ಹೀಗೆ ಮತ್ತೆ ಜೈಲಿನಲ್ಲಿ ಈತ ಮುಂದುವರಿತಾರಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇಂಥದ್ದೊಂದು ಏನಾದರೂ ಸಗಣಿ ಎರಚುವ ಕೆಲಸ ಮಾಡಿದರೆ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರದ ಮೇಲೆ ಒಂದಷ್ಟು ಕಳಂಕವನ್ನು ಹೊರಿಸಬಹುದು, ಜನರಿಂದ ಒಂದಷ್ಟು ಕರುಣೆಯನ್ನು ಗಿಟ್ಟಿಸಬಹುದು ಅನ್ನುವಂಥ ಏಕಮೇವ ಕಾರಣಕ್ಕಾಗಿ ಮಾಡಿದ ಪತ್ರಿಕಾಗೋಷ್ಠಿ ಇದು. ನಿನ್ನೆ ಇದರ ಕುರಿತು ಜೈಲು ಸಿಬ್ಬ ಜೈಲು ಅಧಿಕಾರಿಗಳು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಯಾವಾಗಲೂ ಒಬ್ಬ ಖೈದಿಯ ಆರೋಗ್ಯ ಇದೆಯಲ್ಲ, ಅದು ಕಾನ್ಫಿಡೆನ್ಷಿಯಲ್ ಆದಂಥ ವಿಚಾರ, ಅದನ್ನು ಸಾರ್ವಜನೀಕರಣ ಕೊಡಿಸೋದಿಲ್ಲ. ಅಗತ್ಯ ಬಿದ್ದ ಸಂದರ್ಭದಲ್ಲಿ ಜೈಲಿನ ಅಧೀಕ್ಷಕರು ಅದನ್ನು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಯಾವ ಜಡ್ಜು ಇದನ್ನು ನೋಡ್ತಾ ಇರ್ತಾರೆ, ಯಾರಿಗೆ ಬರ್ತದೆ ಈ ಕೇಸು ಅಂತ ನ್ಯಾಯಾಧೀಶರ, ಮಾನ್ಯ ನ್ಯಾಯಾಧೀಶರ ಮುಂದೆ ಅವರ ಅವಗಾಹನೆಗಾಗಿ ಈ ಫೈಲನ್ನು ಇಡಲಾಗತ್ತೆ. ಅದು ಬಿಟ್ಟರೆ ಸಾರ್ವಜನೀಕರಣ ಎಲ್ಲರಿಗೂ ಕೊಡಿಸೋ ಕೊಡುವುದಿಲ್ಲ ಈ ವಿಚಾರವನ್ನು. ಆರೋಗ್ಯ ಅನ್ನೋದು ತೀರ ಖಾಸಗಿಯಾದಂಥ ವಿಚಾರ ಆಗಿರುವ ಕಾರಣಕ್ಕೋಸ್ಕರ. ಆದರೆ ಈಗ ಜೈಲಿನ ಅಧೀಕ್ಷಕರು ಇದರ ಕುರಿತು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸುಳ್ಳು, ಎಂಟು ಕೆ ಜಿ ತೂಕ ಕಡಿಮೆ ಆಗಿದ್ದಲ್ಲ, ಅವರ ತೂಕದಲ್ಲಿ ವ್ಯತ್ಯಾಸ ಆಗಿದ್ದು ಹೌದು, ಏರು ಏರುಪೇರು ಎರಡು ಕೆ ಜಿ ಕಡಿಮೆ ಆಗಿದೆ. ಅದು ಊಟವನ್ನು ಬಿಟ್ಟಿದ್ದರಿಂದ ಇರಬಹುದು. ಅರವಿಂದ್ ಕೇಜ್ರಿವಾಲ್ ನಾನು ಊಟ ಮಾಡಲ್ಲ ಅಂತ ಜಗಳ ಮಾಡ್ಕೊಂಡು ನಾ ಇವತ್ತು ಊಟ ಮಾಡಲ್ಲ ಅಂದಾಗ ನೀವು ಅವ್ರ ಬಾಯಲ್ಲಿ ತುರ್ಕಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಜೈಲು ಅಧೀಕ್ಷಕರು ಕೋರ್ಟಿನ ಗಮನಕ್ಕೆ ಅದನ್ನು ತರ್ತಾರೆ. ಜೈಲಿನಲ್ಲಿರುವಂಥ ಖೈದಿ ಕಳೆದ ಐದು ದಿವಸದಿಂದ ಊಟ ಮಾಡ್ತಾ ಇಲ್ಲ, ನಾಲ್ಕು ದಿವಸದಿಂದ ಊಟ ಬಿಟ್ಟಿದ್ದಾರೆ, ನಿತ್ರಾಣರಾಗಿದ್ದಾರೆ, ಆದ್ದರಿಂದ ಅವರಿಗೆ ನಾವು ಒತ್ತಾಯಪೂರ್ವಕ ಊಟವನ್ನು ಮಾಡಿಸಬಹುದಾ ಅಂತ ಕೋರ್ಟಿನಿಂದ ಅನುಮತಿಯನ್ನು ಪಡಿತಾರೆ. ಬಹಳಷ್ಟು ಜನರಿಗೆ ಈ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳು ಗೊತ್ತೇ ಇರೋದಿಲ್ಲ. ನಿಮಗೆ ಅಗತ್ಯ ನಿಮಗೆ ಇದನ್ನು ನೋಡಬೇಕು ಅಂತಂದರೆ ನೀವು ಡೆಲ್ಲಿ ಜೈಲ್ ಮ್ಯಾನ್ಯುವಲ್ ಅಥವಾ ತಿಹಾರ್ ಜೈಲ್ ಮ್ಯಾನ್ಯುವಲ್ ಅಂತ ಹೊಡೆದ್ರೆ ನಿಮ್ಗೆ ಐದು ನೂರ ಹದಿನೈದು ಪೇಜಿನ ಜೈಲ್ ಮ್ಯಾನ್ಯುವಲ್ ಸಂಪೂರ್ಣವಾಗಿ ಡ ಡಿಜಿಟಲ್ನಲ್ಲಿ ಸಿಗತ್ತೆ. ಅದರಲ್ಲಿ ನೀವು ಪುಟ ನಂಬರ್ ನೂರ ಐವತ್ತರಿಂದ ನೂರ ಎಂಬತ್ತ ನಾಲ್ಕನ್ನು ಓದಿದರೆ ನಾನು ಹೇಳಿದ ಇಷ್ಟು ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ. ನಾನು ನಿರಂತರವಾಗಿ ಇದು ವಿವಾದ ಆಗ್ತಾ ಇದೆಯಲ್ಲ, ಏನಿದೆ ನೋಡೋಣ ಅನ್ನುವಂಥ ಕಾರಣಕ್ಕೋಸ್ಕರ ಸಂಪೂರ್ಣವಾಗಿ ಇದನ್ನು ಕುರಿತು ಓದಿ ಅಧ್ಯಯನ ಮಾಡಿಕೊಂಡು ತಮ್ಮೆದುರಿಗೆ ಪ್ರಸ್ತುತಪಡಿಸಿರುವಂಥದ್ದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.